ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡೋಣ ಅಂಥೇಳಿ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ, ಕೇಳ್ಕೊಳ್ತಾ, ಪ್ರಾರ್ಥನೆ ಮಾಡ್ತಾ ನನ್ನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ಈಗ ನಾವು ನಮ್ಮ ವ್ಯವಹಾರದ ಸಂಬಂಧ, ಆಸ್ತಿಯ ಸಂಬಂಧ ಬೇರೆ ಬೇರೆ ದಾಖಲಾತಿಗಳನ್ನು ಮಾಡ್ಕೊಳ್ತೀವಿ, ಹೌದಾ? ಆ ದಾಖಲಾತಿಗಳನ್ನು ನಿರ್ದಿಷ್ಟ ರೀತಿಯಲ್ಲೇ ಬರೀಬೇಕು ಅಂತ ಏನಾರ ಕಾನೂನು ಇದೆಯಾ, ನಿಯಮ ಇದೆಯಾ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು, ಗೊತ್ತಾಯ್ತಾ? ಈಗ ನಾವು ನಮ್ಮ ವ್ಯವಹಾರದ ನಿಮಿತ್ತ ಆಸ್ತಿಯ ಸಂಬಂಧವಾದ ಬೇರೆ ಬೇರೆ ದಾಖಲೆಗಳು ಮಾಡ್ಕೊಳ್ತೀವಿ. ಒಂದು ಪ್ರಾಮಿಸರಿ ನೋಟ್ ಬರ್ಕೊಳ್ತೀವಿ, ಸಾಲ ಕೊಟ್ಟರೆ, ಸಾಲ ತೊಗೊಂಡ್ರೆ, ಆಯಿತಾ? ಒಂದು ಯಾವ್ದಾರ ಆಸ್ತಿನ ಮಾರಿದ್ರೆ ಕ್ರಯಪತ್ರ ಬರ್ಕೊಳ್ತೀವಿ. ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಆಸ್ತಿ ವಿಭಾಗ ಮಾಡಿಕೊಂಡ್ರೆ ವಿಭಾಗ ಪತ್ರ ಮಾಡ್ಕೊಳ್ತೀವಿ. ಅಥವಾ ಫ್ಯಾಮಿಲಿಲಿ ಯಾವ್ದಾರ ವ್ಯವಸ್ಥಾ ಪತ್ರ ಮಾಡಿದರೆ ಸೆಟ್ಲ್ಮೆಂಟ್ ಡೀಡ್ ಮಾಡ್ಕೊಳ್ತೀವಿ. ಈ ಥರದ ಮತ್ತೆ ಬೇರೆ ಒಂದು ಅಗ್ರಿಮೆಂಟ್ ಮಾಡ್ಕೋಬೋದು, ಯಾವುದನ್ನು ಯಾರಿಗೋ ಮಾರ್ತೀವಿ ಅಂಥೇಳಿ ಮಾರೋದಕ್ಕಿಂತ ಮೊದಲು ಬೇರೆ ಬೇರೆ ರೀತಿಯ ಸಂದರ್ಭಕ್ಕೆ ಅನುಗುಣವಾಗಿ, ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ದಾಖಲೆಗಳನ್ನು ಮಾಡ್ಕೊಳ್ತೀವಿ. ಈಗ ನಾವು ಒಂದು ಕ್ರಯಪತ್ರ ತಗೊಳ್ಳಿ, ದಾನಪತ್ರ ತಗೊಳ್ಳಿ, ಅಥವಾ ವಿಭಾಗ ಪತ್ರ ತಗೊಳ್ಳಿ, ಯಾವುದೋ ಒಂದು ಫಾರ್ಮ್ಯಾಟು ಒಂದು ರೀತಿಯಲ್ಲಿ ಬರ್ಕೊಂಡು ಹೋಗಿರ್ತಾರೆ. ನೀವು ನೋಡಿರ್ಬೋದು, ಕಾಲ ಕಾಲಕ್ಕೆ ಹಿಂದೆ ಒಂದು ಥರ ಬರೀತಾಯಿದ್ರು ಭಾಷೆ, ಗೊತ್ತಾ, ಒಕ್ಕಣೆ, ಈಗ ಬೇರೆ ಥರ ಇದೆ. ಮತ್ತು ಈ ಲಾಯರ್ ಬರ್ಕೊಟ್ರೆ ಒಂಥರ ಇರುತ್ತೆ, ಡೀಡ್ ರೈಟರ್ ಬರೆದ್ರೆ ಇನ್ನೊಂದು ಥರ ಇರುತ್ತೆ. ಸಾಮಾನ್ಯ ನಿಮ್ಗೆ ಗೊತ್ತಿರ್ಬೋದು ಯಾವ ಫಾರ್ಮ್ಯಾಟಲ್ಲಿ ಬರೀತಾರೆ, ಯಾವ ರೀತಿಯಲ್ಲಿ ಬರೀತಾರೆ. ಈಗ ನಿಮಗೊಂದು ಪ್ರಶ್ನೆ ಬಂದಿರ್ಬೋದು ಯಾರಿಗಾದರೂ, ಈಗ ಇವರೆಲ್ಲ ಈ ರೀತಿ ಬರೀತಾರಲ್ಲ, ಆ ಥರನೇ ಬರೀಬೇಕು ಅಂತ ಏನಾರು ರೂಲ್ಸ್ ಇದೆಯಾ, ಕಾನೂನು ಏನಾರ ಇದೆಯಾ, ಬೇರೆ ರೀತಿಯಲ್ಲಿ ಬರ್ಕೊಳ್ಳೋಕ್ಕಾಗಲ್ವಾ? ಬೇಕಾದಂಥ ಅಂಶಗಳನ್ನು ಸೇರಿಸಿ ಆ ದಾಖಲೆಗೆ, ಒಂದು ನಿರ್ದಿಷ್ಟ ದಾಖಲೆಗೆ ಬೇಕಾದಂಥ ವಿಷಯಗಳನ್ನು ಸೇರಿಸಿ ಅಡಕ ಮಾಡಿ ನಾವು ಬೇರೆ ರೀತಿಯಲ್ಲಿ ಬರ್ಕೊಳ್ಳೋಕ್ಕಾಗಲ್ವಾ? ಇದೇ ರೀತಿಯಲ್ಲಿ ಬರ್ಕೋಬೇಕಾ, ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣಾಕೋಬೇಕಾ ಅನ್ನೋ ಪ್ರಶ್ನೆ ನಿಮ್ಗೆ ಬಂದಿರ್ಬೋದು. ಖಂಡಿತ ಆ ಪ್ರಶ್ನೆ ಸಹಜವಾದ್ದು ಮತ್ತು ಒಳ್ಳೆ ಪ್ರಶ್ನೆ. ಆ ಥರದ್ದು ಏನೂ ಕಾನೂನಿಲ್ಲ. ಇದೇ ಥರ ಬರ್ಕೋಬೇಕು, ಕ್ರಯಪತ್ರ ಇದೇ ಥರ ಬರ್ಕೋಬೇಕು, ದಾನಪತ್ರ ಇದೇ ಥರ ಬರ್ಕೋಬೇಕು, ವಿಭಾಗ ಪತ್ರನ ಹೀಗೆ ಬರ್ಕೋಬೇಕು, ಇಲ್ಲ. ಇವೆಲ್ಲ ನಾವು ಅಭ್ಯಾಸ ಮಾಡ್ಕೊಂಡ್ರಂತೂ ಒಬ್ಬೊಬ್ಬರು ಒಂದೊಂದು ಥರ ಬರ್ಕೊಡ್ತಾರೆ. ಅದಕ್ಕೆ ಒಂದೇ ರೀತಿಯ ಸಮಾನವಾದ ಇದೇ ರೀತಿಯ ನಿರ್ದಿಷ್ಟ ರೂಪದಲ್ಲಿ ನಾವು ಒಂದು ಪತ್ರವನ್ನು ಬರ್ಕೋಬೇಕು ಅಂತದ್ದು ಏನೂ ಇಲ್ಲ. ಈಗ ಒಂದೊಂದೇ ಹೇಳ್ತಾ ಹೋಗ್ತೀನಿ ನಿಮಗೆ. ನೀವೀಗ ಒಂದು ಪ್ರಾಮಿಸರಿ ನೋಟ್ ಬರ್ಕೊಳ್ತೀರ, ಹೌದಾ? ಮೊದಲೆಲ್ಲ ಏನಾಗ್ತಿತ್ತು, ಒಂದು ಪ್ರಾಮಿಸರಿ ನೋಟ್ ಅಂತ ಪ್ರಿಂಟೆಡ್ ಫಾರ್ಮೆಟ್ ಇತ್ತು, ಫಾರಮ್ ತರ್ತಿದ್ರೆ, ಅದಕ್ಕೊಂದು ರೆವೆನ್ಯೂ ಸ್ಟ್ಯಾಂಪ್ ಹತ್ತಿದ್ರೆ ಸಾಲ ಕೊಡ್ತಿದ್ರೆ, ಕರೆಕ್ಟಾ? ಈಗ ತೆಲಗಿ ಸ್ಕ್ಯಾಮ್ ಆದಮೇಲೆ ಈ ರೆವೆನ್ಯೂ ಸ್ಟ್ಯಾಂಪ್ ನಮ್ಮಲ್ಲಿ ಬಳಸೋ ಹಾಗಿಲ್ಲ. ಈಗ ಏನು ಮಾಡಬೇಕು? ನಿನ್ನೆ ಯಾರೋ ಫೋನ್ ಮಾಡಿದ್ರು, ಪ್ರಾಮಿಸರಿ ನೋಟ್ ಇದೆ ಸರ್, ಏನು ಮಾಡಿ ಸಿಗ್ತಾ ಇಲ್ಲ ಫಾರ್ಮ್. ಯಾಕೆ ಅದು ಪ್ರಿಂಟೆಡೇ ಆಗ್ತಿರ್ಬೇಕು, ಅದನ್ನೇ ಒಂದು ಸ್ಟ್ಯಾಂಪ್ ಪೇಪರ್ ಬರ್ಕೊಳ್ಳಿ, ಬರ್ಕೊಳ್ಳಿ ಅಷ್ಟೇ, ಅದೇ ಒಕ್ಕಣೆ. ನಿಮಗೆ ಈಗ ಏನು ಅದರಲ್ಲಿ ಏನಿರಬೇಕು, ಸಾಲ ಕೊಡೋರು ಯಾರು, ತೊಗೊಳ್ಳೋರು ಯಾರು, ಎಷ್ಟು ಹಣ ಕೊಡ್ತಾಯಿದ್ದೀರಾ, ಯಾವ ರೂಪದಲ್ಲಿ ಕೊಡ್ತಾಯಿದ್ದೀರಾ, ಗೊತ್ತಾಯ್ತಾ? ಮತ್ತು ಬಡ್ಡಿ ಏನಾರ ಕೊಡಬೇಕಾ ಅವರು, ಎಷ್ಟು ಬಡ್ಡಿ ಕೊಡಬೇಕು, ಮತ್ತು ಎಷ್ಟು ದಿನದಲ್ಲಿ ವಾಪಸ್ ಕೊಡಬೇಕು, ಮತ್ತು ಅದರ ಜೊತೆಗೆ ಈಗ ನೀವು ಹಣ ಕೊಡ್ತಾ ಅದಕ್ಕೆ ಏನಾರು ಚೆಕ್ ಬೇರೆ ಇಸ್ಕೊಂಡಿದ್ದೀರಾ ಈ ದಾಖಲೆ ಅಲ್ಲದೆ, ಬರ್ಕೊಳ್ಳಿ.
ಇಬ್ಬರು ವಿಟ್ನೆಸ್ ಸೈನ್ ಮಾಡಿಸ್ಕೊಳ್ಳಿ, ಯಾರು ಹಣ ತೊಗೊಳ್ತಾರೋ ಅವ್ರು ಸೈನ್ ಮಾಡಿಸ್ಕೊಳ್ಳಿ, ಇಟ್ಕೊಳ್ಳಿ. 3 ವರ್ಷದೊಳಗೆ ದಾವೆ ಹಾಕಿ, ಈಗ ನೀವು ಕೊಟ್ಟ ತಾರೀಕಿನಿಂದ 3 ವರ್ಷದೊಳಗೆ ದಾವೆ ಹಾಕಿದ್ರೆ ಆಯ್ತು ಅಷ್ಟೇ. ಈ ಪ್ರಶ್ನೆ, ಈ ಉತ್ತರ ಇದೆಯಲ್ಲ, ನಾ ಹೇಳಿದ ಉತ್ತರ ಇದ್ದರೆ ಆಯಿತು ದಾಖಲೆಯಲ್ಲಿ. ಅದಕ್ಕೆ ಇದೇ ರೀತಿಲಿ ಬರೀಬೇಕು ಅಂತೀರಿ ಕಾನೂನು ಇದೆಯಾ? ಕ್ರಯಪತ್ರ ಅಪ್ಪ, ಮಾರೋರು ಯಾರು, ಕೊಳ್ಳೋರು ಯಾರು, ಯಾವ ಆಸ್ತಿ, ಎಷ್ಟಕ್ಕೆ ಮಾರ್ತಾ ಇದ್ದೀರಾ, ಮೊದಲು ಎಷ್ಟು ಕೊಟ್ಟಿದ್ರು, ಅಡ್ವಾನ್ಸ್ ಆಗಿ ಏನಾರ ಕೊಟ್ಟಿದ್ರಾ, ಅದು ಮುರೆ ಹಾಕೊಂಡು ಬಾಕಿ ಎಷ್ಟು ಕೊಡಬೇಕು, ಇಷ್ಟು ಇಸ್ಕೊಂಡ್ರ ಬಂತಾ, ಅದನ್ನು ಯಾವ ರೂಪದಲ್ಲಿ ಕೊಟ್ಟಿದ್ದಾರೆ, DDನ ಚೆಕ್ಕ ಹೇಗೆ ಕೊಟ್ಟಿದ್ದಾರೆ, ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಷರತ್ತುಗಳು ಏನು, ಮಾಮೂಲಿ ಕಾನೂನಲ್ಲಿ ಹೇಳೋ ಥರದ್ದು. ಏನಾರ ಈಗ ಹಕ್ಕಿಗೆ ನಾನು ಕೊಟ್ಟಂಥ ಆಸ್ತಿಗೆ ಸಂಬಂಧವಾದ ಯಾವುದೇ ಹಕ್ಕಿಗೆ ಸಂಬಂಧವಾದ ಸಮಸ್ಯೆ ಬಂದರೆ ಗೊತ್ತಾಯ್ತಾ, ನಾನು ಪರಿಹಾರ ಮಾಡಿಕೊಡ್ತೀನಿ ಅಂತ. ಮತ್ತು ಈ ಮೊದಲು ಯಾವುದೇ ರೀತಿಯ ಋಣಭಾರವಿಲ್ಲ ಆಸ್ತಿ ಮೇಲೆ ಅಂಥೇಳಿ, ಸಾಲ ತಗೊಂಡಿಲ್ಲ, ಯಾವುದೇ ರೀತಿಯ ಅಟ್ಯಾಚ್ಮೆಂಟ್ ಇಲ್ಲ ಇತ್ಯಾದಿ ಮಾಮೂಲಿ ಬರೀತೀರಾ, ಬರೀರಿ ಅಷ್ಟೇ. ಕೊಡೋರು ಸೈನ್ ಮಾಡ್ತೀರಾ ಒಂದು ಕಡೆ, ತೊಗೊಳ್ಳೋರು ಸೈನ್ ಮಾಡ್ತೀರಾ, ಗೊತ್ತಾಯ್ತಾ, ಇಬ್ಬರು ಸಾಕ್ಷಿಗಳು ಸೈನ್ ಮಾಡ್ತೀರಾ, ಸಬ್ ರಿಜಿಸ್ಟ್ರಾರ್ನ ಟೈಪ್ ಮಾಡ್ಕೊಂಡು ತೊಗೊಂಡು ಹೋಗ್ತೀರಾ, ಸ್ಟಾಂಪ್ ಡ್ಯೂಟಿ ಕೊಟ್ಟು ರಿಜಿಸ್ಟರ್ ಮಾಡ್ತೀರಾ. ಇನ್ನೇನು ಬೇಕು? ಕ್ರಯಪತ್ರಕ್ಕೆ ಬೇಕಾಗಿರೋ ಅಂಶಗಳಿದೆಯಾ ಅಲ್ಲಿ? ಅಷ್ಟೇ. ಇದೇ ರೀತಿಯಲ್ಲೇ ಬರೀಬೇಕು ಅಂತ ಏನಾರ ಇದೆಯಾ? ಯಾರು ಹೇಳಿಲ್ವಲ್ಲ ನಿಮಗೆ? ವಿಭಾಗ ಪತ್ರ, ನಾವು 1 2 3 4 ಪಾರ್ಟಿಗಳ ಹೆಸರು, ನಾವೆಲ್ಲ ಅಣ್ಣ ತಮ್ಮಂದಿರಿದ್ದು ಒಂದೇ ತಂದೆ ಮಕ್ಕಳಾಗಿದ್ದು, ನಮ್ಮ ಇದು ಕೆಳಗಿರ್ತಕ್ಕಂಥ ಶೆಡ್ಯೂಲ್ ಆಸ್ತಿ, ಗೊತ್ತಾಯ್ತಾ, ಕುಟುಂಬ ಸೇರಿದ್ದು, ಇವತ್ತು ಇದುವರೆಗೂ ಚೆನ್ನಾಗಿದ್ವಿ, ಇವತ್ತು ಬೇರೆ ಬೇರೆ ಆಗ್ತಾ ಇದ್ದೀವಿ, ಗೊತ್ತಾಯ್ತಾ, ಆದ್ದರಿಂದ ಇದನ್ನು ಹಂಚ್ಕೊಳ್ತಾ ಇದ್ದೀವಿ. ಮೊದಲನೇವ್ರಿಗೆ ಬರುವಂಥ ಆಸ್ತಿ ಯಾವುದು, ವಿವರ, ಚೆಕ್ ಬಂದಿ ಸಹಿತ, ಸರ್ವೆ ನಂಬರು, ಖಾತಾ ನಂಬರು, ಅಳತೆ, ಅಷ್ಟೇ. ಯಾರ್ಯಾರಿಗೆ ಯಾವ್ದು ಹೋಗುತ್ತೆ, ಇನ್ನು ಮುಂದೆ ನಾವೇ ಇದಕ್ಕೆ ಸಂಬಂಧಪಟ್ಟ ಯಾವ ಭಾಗ ನಾವು ಬಂದಿದೆಯೋ ಅದಕ್ಕೆ ನಾವೇ ಓನರು, ಇನ್ನು ಬೇರೆಯವ್ರಿಗೆ ಇದ್ರ ಮೇಲೆ ಯಾವುದೇ ರೀತಿ ಹಕ್ಕಿಲ್ಲ, ಇತ್ಯಾದಿ ಇತ್ಯಾದಿ ಬರ್ಕೊಂಡ್ರೆ ಆಯ್ತಲ್ಲ, ಮುಗಿತಲ್ಲ. ಹೋಗಿ ರಿಜಿಸ್ಟರ್ ಮಾಡಿಸಿದ್ರೆ ಮುಗಿತಲ್ಲ, ಇನ್ನೇನು ಬೇಕು ಅದಕ್ಕೆ? ಹಾಂ, ಮತ್ತೇನು ಬರ್ಕೊಳ್ತೀರಾ? ಅಗ್ರಿಮೆಂಟ್ ಬರ್ಕೊಳ್ತೀರಾ, ಆಯಿತು. ಅಗ್ರಿಮೆಂಟಲ್ಲಿ ಏನು ಬೇಕು? ಮಾರೋರು ಯಾರು, ಕೊಡೋರು ಯಾರು, ಯಾವ ಆಸ್ತಿ, ಸ್ವಾಧೀನ ಕೊಟ್ಟಿದ್ದಾರೋ ಇಲ್ವೋ, ಆಯಿತಾ, ಬೆಲೆ ಎಷ್ಟು ಇದಕ್ಕೆ, ಇಷ್ಟು ಆಯಿತು, ಎಷ್ಟು ದಿವಸದಲ್ಲಿ ಬಾಕಿ ಹಣ ಕೊಟ್ಟು ರಿಜಿಸ್ಟರ್ ಮಾಡ್ಕೋಬೇಕು. ಒಂದು ವೇಳೆ ಬಾಕಿ ಹಣ ಕೊಡೋಕ್ಕೆ ಆ ತಾರೀಕಿನಲ್ಲಿ ಕೊಡೋಕ್ಕೆ ಅಸಾಧ್ಯವಾಗದೆ ಹೋದರೆ ಆ ಕೊಟ್ಟಿರ್ತಕ್ಕಂಥ ಅಡ್ವಾನ್ಸ್ ಹಣ ಏನಾಗುತ್ತೆ, ಗೊತ್ತಾಯ್ತಾ? ಒಂದು ವೇಳೆ ಅವರು ಬಂದು ಬಾಕಿ ಕೊಟ್ಟು ರಿಜಿಸ್ಟರ್ ಮಾಡೋಕ್ಕೆ ರೆಡಿ ಇದ್ದರು, ಮಾರೋರು ಮಾರಕ್ಕಾಗದೋ ಮಾರದೋ ಹೋದರೆ ಏನಾಗಬೇಕು? ಇಷ್ಟೇ. ಇವೇ ಮುಖ್ಯವಾದ ಸಂಗತಿಗಳು, ಇನ್ನೇನೇನೂ ಇಲ್ಲ. ಆಮೇಲೆ ಖಾತೆ ಗೀತೆ ಏನಾರ ತಯಾರು ಮಾಡಿಕೊಡ್ಬೇಕಾ? ದಾಖಲೆಗಳು ರೆಡಿ ಇಲ್ವಾ? ದಾಖಲೆ ಎಷ್ಟು ದಿವಸ ರೆಡಿ ಮಾಡಿಕೊಡ್ತೀರಾ? ಒಂದು ವೇಳೆ ಆ ತಾರೀಕಿನೊಳಗೆ ರೆಡಿ ಮಾಡ್ದೋ ಹೋದರೆ ಎಷ್ಟು ದಿವಸ ಮಾಡಿಕೊಡೋ ತನಕ ಮುಂದುವರಿಯುತ್ತೆ ಅಂತ ಬರ್ಕೋಬೇಕಾಗುತ್ತೆ. ಯಾಕಂದ್ರೆ ಕೆಲವು ಸಲ ನೀವು 3 ತಿಂಗಳಿಗೆ ರೆಡಿ ಮಾಡಿಕೊಡ್ತೀರಿ, ರೆವೆನ್ಯೂ ದಾಖಲೆ ಗೊತ್ತಲ್ಲ ನಿಮಗೆ, ಟೈಮೇ ಇಲ್ಲ ಅದಕ್ಕೆ, ಗೊತ್ತಾಯ್ತು, ಯಾವಾಗಲೂ ಮಾಡಿಕೊಡ್ತಾರೆ, ಅದನ್ನು ಬರ್ಕೋಬೇಕಾಗುತ್ತೆ ಅಷ್ಟೇ. ಇನ್ನೇನು ಬೇಕು? ಬಹಳ ಮುಖ್ಯವಾದ, ಸಮಂಜಸವಾದ್ದು, ಸಮರ್ಪಕವಾದ್ದು ಏನೇನು ಇದೆ ಅಷ್ಟೇ, ಇನ್ನೇನು ಬೇಕು? ಫ್ಯಾಮಿಲಿ ಸೆಟ್ಲ್ಮೆಂಟು, ನಾವು ಇವತ್ತು ಕುಟುಂಬದಲ್ಲಿದ್ದೀವಿ, ನಮ್ಮ ನಮ್ಮ ಮಧ್ಯೆ ಯಾವುದೇ ಥರ ತೊಂದರೆ ವ್ಯತ್ಯಾಸಗಳು ಬರಬಾರ್ದು, ಸಂತೋಷವಾಗಿರಬೇಕು ಅನ್ನೋ ಕಾರಣಕ್ಕೆ ಈ ಕುಟುಂಬದ ವ್ಯವಸ್ಥಾ ಪತ್ರ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಈ ಕಳ್ಕೊಂಡ ಆಸ್ತಿಗಳು ನಮ್ಮ ಕುಟುಂಬ ಆಸ್ತಿಗಳು, ಇವತ್ತಿಂದ ಈ ಆಸ್ತಿ ಇವರು, ಈ ಆಸ್ತಿ ಇವರು, ಈ ಆಸ್ತಿ ಇವರು, ನಾಳೆಯಿಂದ ಅವ್ರು ಖಾತಾ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದೇ, ಅನುಭವಿಸ್ಬೋದೇ, ಗೊತ್ತಾಯ್ತಾ? ಈ ಎಷ್ಟು ದಿವಸ ಇರುತ್ತೆ ಟೆಂಪರರಿನ, ಮುಂದೊಂದು ಪಾರ್ಟಿಷನ್ ಡೇಟ್ ಮಾಡ್ಕೊಡ್ತಿರೋ, ಇದೇ ಫೈನಲ್ಲು. ಮತ್ತು ಯಾವುದ್ರ ಉತ್ಪತ್ತಿ ಯಾರು ತೊಗೋಬೇಕು, ಆ ಉತ್ಪತ್ತಿ ಲೆಕ್ಕ ಬೇರೆಯವ್ರು ಕೇಳಬೇಕೇ ಬೇಡವೆ? ಪ್ರಾಕ್ಟಿಕಲಾಗಿ ದಿನನಿತ್ಯ ಏನೇನು ಬರುತ್ತೆ, ರಾಸುಗಳು ಯಾರಿಗೆ ಸೇರುತ್ತೆ, ಟ್ರ್ಯಾಕ್ಟರ್ ಯಾರಿಗೆ ಸೇರುತ್ತೆ, ಬರ್ಕೊಳ್ಳಿ, ಮುಗ್ದ. ಆಮೇಲೆ ನಿಮ್ಮ ಸಿಟಿಲಿದ್ದು ವ್ಯಾಪಾರ ವಹಿವಾಟಿದ್ರೆ ಈ ಅಂಗಡಿ ಯಾರಿಗೆ ಸೇರಿರುತ್ತೆ, ಆ ಅಂಗಡಿ ಯಾರಿಗೆ ಸೇರಿರುತ್ತೆ, ಆ ಆಸ್ತಿ ಯಾರಿಗೆ ಬರುತ್ತೆ, ಎಲ್ಲ ಬರ್ಕೊಂಬಿಟ್ರೆ ಆಯಿತು. ಅಂದರೆ ಏನಂದರೆ, ಯಾವುದೇ ದಾಖಲೆಯನ್ನು ಯಾರಾದರೂ ತೆಗೆದು ನೋಡಿದರೆ, ಅಥವಾ ಒಬ್ಬ ಲಾಯರ್ ತೆಗೆದು ನೋಡಿದ್ರೆ, ಅಥವಾ ಒಬ್ಬ ನ್ಯಾಯಾಧೀಶರು ಕೋರ್ಟಿನ ಮುಂದೆ ಹೋದಾಗ ತೆಗೆದು ನೋಡಿದ್ರೆ ಅನುಮಾನ ಬರಬಾರ್ದು. ಅವ್ರಿಗೆ ಗೊತ್ತಿರಬೇಕು ಪಾರ್ಟಿಗಳು ಯಾರು, ಯಾವ ಆಸ್ತಿ, ಏನು ಬರ್ಕೊಂಡಿದ್ದಾರೆ, ಇವ್ರ ಉದ್ದೇಶ ಏನಿತ್ತು, ಎಷ್ಟು ಹಣ, ಮೊದಲೆಷ್ಟು ಕೊಟ್ಟಿದ್ದಾರೆ, ಆಮೇಲೆ ಎಷ್ಟು ತೊಗೊಂಡಿದ್ದಾರೆ, ಯಾಕೆ ಮಾಡಿಕೊಟ್ಟಿಲ್ಲ, ಕಾರಣ ಏನು, ಈ ಉತ್ತರಗಳು ಸಿಕ್ಬಿಟ್ರೆ ದಾಖಲೆಗಳಾಗೋಯ್ತು. ಇದಕ್ಕೆ ಇಂಥ ಶಬ್ದವನ್ನೇ ಬಳಸಬೇಕು, ಇಂಥ ರೀತಿಯಲ್ಲೇ ಬಳಸಬೇಕು, ಇದು ಬರಿಬೇಕು. ನೀವು ಇಂಗ್ಲೀಷಲ್ಲಾರು ಬರ್ಕೊಳ್ಳಿ, ಕನ್ನಡದಲ್ಲಾರು ಬರ್ಕೊಳ್ಳಿ, ಏನು ತೊಂದರೆ ಇಲ್ಲ, ಯಾವ ಭಾಷೆಲ್ಲಾರು ಬರ್ಕೋಬೋದು. ನಿಮಗೆ ಮುಖ್ಯವಾಗಿ ಆ ಒಂದು ನಿರ್ದಿಷ್ಟ ದಾಖಲೆ ನೀವೇನು ಬರ್ಕೊಳ್ತಾ ಇದ್ದೀರಲ್ಲ, ಅದರಲ್ಲಿ ಇರಬೇಕಾದಂಥ ಪ್ರಾಮುಖ್ಯವಾದ ಅಂಶಗಳು ಇದೆಯೋ ಇಲ್ವೋ ಅಂತ. ಕೆಲವು ಸಲ ಲಾಯರ್ ಬರೆದವ್ರು ತಪ್ಪು ಹೋಗ್ಬೋದು, ತಪ್ಪು ಮನುಷ್ಯರು ಒಂದು ಯಾವುದೋ ಕಣ್ ತಪ್ಪಿನಿಂದ ಬಿಟ್ಟು ಹೋಗ್ಬೋದು, ಅಥವಾ ಡೀಡ್ ರೈಟರ್ ಬರೆದ್ರು ತಪ್ಪಾಗ್ಬೋದು. ನೀವು ಒಂದ್ಸಲ ಚೆಕ್ ಮಾಡಿಬಿಟ್ರಾಯ್ತು. ನೀವೇ ಒಂದು ವೇಳೆ ನೀವೇ ಕೆಲವೊಂದು ಬರ್ಕೊಡ್ತೀರಾ ಅಂತ ಇಟ್ಕೊಳ್ಳಿ, ಈಗ ಪ್ರಾಮಿಸರಿ ನೋಟು ಅಂತ ಹೇಳಿದೆ ಅಥವಾ ಅಗ್ರಿಮೆಂಟು ಅಂತ ಹೇಳಿದೆ, ಈ ಅಂಶಗಳಿರಬೇಕು, ಇಷ್ಟಿದ್ರೆ ಸಾಕು. ಇಂಥದೇ ಶಬ್ದ ಉಪಯೋಗಿಸ್ಬೇಕು, ಇಂಥದೇ ಅರ್ಥ ಬರೋ ಥರ ಇರಬೇಕು, ಏನಿಲ್ಲ. ಭಾಳ ಸರಳವಾದ ಕನ್ನಡದಲ್ಲಿ, ಸರಳವಾದ ಇಂಗ್ಲೀಷಲ್ಲಿ ಬರ್ಕೊಳ್ಳಿ ನೀವು, ಏನು ತೊಂದರೆ ಇಲ್ಲ. ಆ ಥರ ಬರ್ಕೊಂಡ್ರೆ ಎಲ್ರಿಗೂ ನಾಳೆ ಕೋರ್ಟಿಗೆ ಹೋದರೂ ತಲ್ಲವಿಲ್ಲ. ಎಲ್ರಿಗೂ ಹೇಳೋದದೇ, ನೀವು ಕೋರ್ಟಿನ ಮುಂದೆ ಹೋದಾಗ ಕೋರ್ಟಿಗೆ ನೀವೇನು ಒಪ್ಪಿದ್ದೀರಾ, ನೀವೇನು ಹೇಳಿದರೆ, ಇಬ್ಬರು ಸೇರಿ ಒಪ್ಪಿರೋದೇನು, ಯಾವ ಆಸ್ತಿ, ಎಷ್ಟು ಹಣ, ಎಷ್ಟು ಕೊಟ್ಟಿದ್ದೀರಾ, ಎಷ್ಟು ತೊಗೊಂಡಿದ್ದೀರಾ, ಸಾಕ್ಷಿಗಳಿದ್ದಾರಾ, ನಿಮ್ಮ ಸೈನ್ಗಳೇ ಆಗಿದೆಯಾ, ಇಷ್ಟೇ ಪ್ರಶ್ನೆಗಳು ಬರೋದು ಕೋರ್ಟಿನ ಮುಂದೆ. ನೀವು ಇದಕ್ಕೆ ಅನುಮಾನ ಬರುವಂತ ಬರ್ಕೊಂಡ್ರೆ ನ್ಯಾಯಾಧೀಶರು ಅಮೃತ ಅನ್ನ ಹಚ್ಕೋಬೇಕು. ಅವ್ರೇನು ಮಾಡ್ತಾರೆ ಅವಾಗ? ಅವರು ಮನುಷ್ಯರೇ, ಅವ್ರಿಗೆ ತೋಚಿದ್ದು ಅವ್ರು ಜಡ್ಜ್ಮೆಂಟ್ ಕೊಡ್ತಾರೆ. ಅಯ್ಯೋ ನನಗಿಷ್ಟು ತೋಚಿದ್ದಪ್ಪ, ಈ ಥರದ ಅಗ್ರಿಮೆಂಟ್ ಬರ್ಕೊಂಡು ನನ್ನ ಕಡೆ ಬಂದಿದ್ದಾರೆ, ಈ ಥರ ಕ್ರಯಪತ್ರ ಬರ್ಕೊಂಡು ನನ್ನ ಮುಂದೆ ಬಂದಿದ್ದಾರೆ, ನಾನೇನು ಮಾಡಲಿ, ನನಗೆ ತೋಚಿದ್ದು ನಾ ಬರೀತೀನಿ. ಯಾರೇ ಆಗಲಿ ಪಾಪ ಖಾಸಗಿಯಾಗಿ ಅದೇ ಥರ ಹೇಳ್ಕೋಬೇಕು. ಅವರು ಬರೀತಾರೆ, ಬೇಕಾದ್ರೆ ಅಪೀಲ್ ಹೋಗಿ ಅಂತಾರೆ. ಇನ್ನೇನು ಹೇಳೋದು? ಲಾಯರು ಅಷ್ಟೇ ಹೇಳ್ತಾರೆ, ನೀವು ಬರ್ಕೊಂಡು ಬಂದಿರಪ್ಪ, ಏನು ಮಾಡೋದು, ಅದನ್ನೇ ಹಾಕಿದ್ದೀವಿ, ಅವ್ರ ಜಡ್ಜಿಗೆ ಏನು ತೋಚಿದೆ ಆ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಅಲ್ವಾ, ನೀವು ಅಪೀಲ್ ಹೋಗಿ. ಆದ್ದರಿಂದ ನಾ ಹೇಳೋದೇನೆಂದರೆ, ನಿಮಗೆ ನಾಳೆ ಕೋರ್ಟಿಗೆ ಹೋಗಬೇಕಾಗಿ ಬರಬಹುದು ಈ ದಾಖಲೆ ಸಂಬಂಧ ಅನ್ನೋದನ್ನು ಮನಸ್ಸಲ್ಲಿಟ್ಕೊಂಡು ಬರೀರಿ. ಅದನ್ನೇ ನಾನು ಎಲ್ರಿಗೂ ಹೇಳೋದು.
ನಾಳೆ ಕೋರ್ಟಿಗೆ ಹೋದರೆ ಯಾವುದೇ ಒಂದು ಅಂಶ ಈ ನಿಮ್ಮ ದಾಖಲೆಗಳಲ್ಲಿ ಇಲ್ಲ ಅಂತ ಆಗಬಾರ್ದು. ಆದ ಯಾವ್ಯಾವ ಅಂಶಗಳು ಬಹಳ ಪ್ರಾಮುಖ್ಯವಾಗಿವೆಯೋ 1 2 3 4 ನಂಬರ್ ಬರ್ಕೊಳ್ಳಿ. ಒಂದು ನಾವು ಮೊದಲೇ ಹೋಮ್ವರ್ಕ್ ಮಾಡಿ ಆ ಅಂಶಗಳು ಅಲ್ಲಿ ಸೇರಿಸ್ತಾ ಹೋಗಬೇಕು. ಅವಿದ್ದರೆ ನಾಳೆ ನಿಮ್ಮ ನಿಮ್ಮ ಮಧ್ಯೆ ಡಿಸ್ಪ್ಯೂಟ್ ಬಂದರೂ ಕೋರ್ಟ್ನವ್ರ ಮಧ್ಯ ಪ್ರವೇಶ ಮಾಡಿ ಒಳ್ಳೆ ತೀರ್ಪು ಕೊಡ್ತಾರೆ. ನೀವು ಸರಿಯಾದ ರೀತಿಯಲ್ಲಿ ದಾಖಲಾತಿ ಬರ್ಕೊಂಡು ಹೋಗದೆ ಹೋದರೆ ಯಾರೋ ಮೂರನೇ ವ್ಯಕ್ತಿ ಮೂರನೇ ಥರ ಅದನ್ನು ಇಂಟರ್ಪ್ರಿಟ್ ಮಾಡ್ಬೋದು, ಅರ್ಥೈಸ್ಬೋದು ಅಂತಾದರೆ ಅವ್ರು ಬೇರೆ ಥರ ಅರ್ಥೈಸ್ತಾರೆ. ಆವಾಗ ನಿಮ್ಗೆ ಬೇಜಾರಾಗುತ್ತೆ, ನ್ಯಾಯನೇ ಸಿಗಲ್ಲ ಕೋರ್ಟಲ್ಲಿ, ಏನು ಮಾಡೋದು ಅಂತೀರ. ನೀವು ಸರಿಯಾಗಿ ಬರ್ಕೊಂಡು ಹೋದರೆ ಕರೆಕ್ಟಾಗಿ ಇಬ್ಬರಿಗೂ ಸಮಾನವಾಗಿ ನ್ಯಾಯ ಸಿಕ್ಕುತ್ತೆ. ಮಾರೋರಿಗೂ ಅಷ್ಟೇ, ಕೊಳ್ಳೋರಿಗೂ ಅಷ್ಟೇ. ಅಲ್ಲಿ ಏನಿದೆ ಅಂತಕ್ಕಂಥದ್ದು, ನಿಮ್ಮ ಉದ್ದೇಶ ಏನು ಅಂತಕ್ಕಂಥದ್ದು ಕೋರ್ಟಿಗೆ ಮನವರಿಕೆ ಆದರೆ ನ್ಯಾಯ ಸಿಕ್ ಗ್ಯಾರಂಟಿ. ನಾನೇ ಹೇಳ್ತೀನಿ ನಿಮಗೆ ಜಡ್ಜ್ಮೆಂಟು. ಆದ್ದರಿಂದ ನಾನು ಈ ವಿಡಿಯೋ ಮೂಲಕ ನಿಮಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಿರೋದೇನೆಂದರೆ, ಯಾವುದೇ ದಾಖಲೆ ನಿಮ್ಮ ಆಸ್ತಿ ಸಂಬಂಧವಾದ, ವ್ಯವಹಾರದ ಸಂಬಂಧವಾದ ಯಾವುದೇ ದಾಖಲೆ ಬರ್ಕೊಳ್ಳಿ, ಅದಕ್ಕೆ ನಿರ್ದಿಷ್ಟವಾದ ರೀತಿಯಲ್ಲೇ ಬರ್ಕೋಬೇಕು ಅಂತಿಲ್ಲ. ಆದರೆ ಆ ಒಂದು ದಾಖಲೆಗೆ ಬೇಕಾದ ಅತ್ಯಗತ್ಯವಾದ ಅಂಶಗಳನ್ನು ಅಲ್ಲಿ ಕಾಣಿಸ್ಬೇಕು, ಮಾಹಿತಿಯನ್ನು ಅಲ್ಲಿ ಕಾಣಿಸ್ಬೇಕು. ಇಲ್ಲದವ್ರು ನಿಮಗೆ ತೊಂದರೆ ಆಗುತ್ತೆ. ಇಂಥದೇ ರೀತಿಯಲ್ಲಿ ಯಾರೋ ಒಬ್ರು ಲಾಯರ್ ಬರೀತಾರಲ್ಲ ಅದೇ ರೀತಿಯಲ್ಲಿ ಬರೀಬೇಕು, ಯಾರೋ ಒಬ್ರು ಡೀಡ್ ರೈಟ್ ಬರೀತಾರೆ ಅವರೇ ಹಾಕಬೇಕು, ಬಿಕ್ಕಲಂ ಬರೆಯೋರೇ ಈ ಥರ ಬರೀಬೇಕು, ಆ ಥರದ್ದು ಏನೂ ಇಲ್ಲ. ತಿಳ್ಕೊಬೇಡಿ, ಭಾಳ ಸರಳವಾದ್ದು. ನೀವು ಒಂದು ಕಾಗದ ಬರೆಯೋ ರೀತಿಲಿ ಬರ್ಕೊಂಡ್ರು ಆಯಿತು. ಈಗ ನಾನು ಇಂಥವನು ಇಂಥ ಈ ವಿಲ್ ಬರೆಯಲ್ವೇ ಫಸ್ಟ್ ಪರ್ಸನಲ್ಲೇ, ಆ ಥರ ಅಷ್ಟೇ, ಗೊತ್ತಾಯ್ತು. ವಿಲ್ಲಿಗೆ ಏನಾರ ಇದಿದೆಯಾ ಹಿಂಗೆ ಹೀಗೇ ಬರ್ಕೋಬೇಕು ಅಂತ ಏನಿಲ್ಲ. ನಾನು ಇಂಥವನು, ಇಂಥ ಆಸ್ತಿ, ಗೊತ್ತಾಯ್ತಾ, ಇದು ನನ್ನ ಸ್ವಂತ ಆಸ್ತಿ, ಸ್ವಾಯತ್ತ ಆಸ್ತಿ, ಗೊತ್ತಾಯ್ತಾ, ಇದನ್ನು ನಾನು ಇಂಥವ್ರಿಗೆ ಏನು ಬರೀತಾ ಇದ್ದೀನಿ, ನನ್ನ ಮರಣ ನಂತರ ಈ ಆಸ್ತಿ ಇವ್ರಿಗೆ ಹೋಗಬೇಕು, ಆಸ್ತಿ ಖಾತೆ ನಂಬರು, ಸರ್ವೆ ನಂಬರು, ಎಷ್ಟು ಅಳತೆ ಉದ್ದ, ಚೆಕ್ ಬಂದಿ. ಆದ್ದರಿಂದ ದಯಮಾಡಿ ಇದೇ ರೀತಿಲಿ ಬರ್ಕೋಬೇಕು ಅಂತ ಯೋಚನೆ ಮಾಡಬೇಡಿ. ಯಾವ ರೀತಿಯಲ್ಲಿ ಇರಬೇಕು ಅನ್ನೋದಕ್ಕಿಂತ ಮುಖ್ಯ ನನ್ನ ಪ್ರಕಾರ ಅದರಲ್ಲಿರಬೇಕಾದ ಮಾಹಿತಿ ಇದೆಯೇ, ಅಂಶಗಳಿದೆಯೇ ಅಂತಕ್ಕಂಥದ್ದು ದಾಖಲೆ ಮುಖ್ಯ ಆಗುತ್ತೆ. ಯಾವ ರೀತಿ ಬರೀತೀರಾ ಅಂತಕ್ಕಂಥದ್ದಲ್ಲ. ಇದನ್ನು ಜ್ಞಾಪಕ ಇಟ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.